ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಜೋಳದ ನುಚ್ಚನ್ನು ಮಾಡ್ತಾ ಇದ್ದೇನೆ. ಜೋಳದ ನುಚ್ಚಿಗೆ ಬೇಕಾಗಿರುವ ಸಾಮಗ್ರಿಗಳು: 1 ಕಪ್ಪು ಜೋಳದ ನುಚ್ಚು, 1-2 ಸ್ಪೂನಷ್ಟು ಜೋಳದ ಹಿಟ್ಟು, 1 ಬಟ್ಟಲಿನಷ್ಟು ಮೊಸರು. ಇದನ್ನು ನಾನು ರಾತ್ರಿಯೇ ಮಿಕ್ಸ್ ಮಾಡಿಕೊಂಡು ಇಟ್ಕೊಳ್ತಾ ಇದ್ದೇನೆ. ಅಂದರೆ ನುಚ್ಚು ಬೇಗನೆ ಕುದಿಯುತ್ತದೆ. ಹೀಗೆ ಮುಂಜಾನೆ ನುಚ್ಚನ್ನು ಮಾಡ್ತಾ ಇದ್ದೇನೆ. ನುಚ್ಚು ಚೆನ್ನಾಗಿ ಅರಳಿಕೊಂಡಿದೆ. ನಾನು ಹೀಗೆ ಒಂದು ಪಾತ್ರೆಯನ್ನು ಇಟ್ಕೊಳ್ತಾ ಇದ್ದೇನೆ. ನೀರು ಕುದ್ದ ನಂತರ ಅದಕ್ಕೆ ಒಂದು 1.5 ಸ್ಪೂನಷ್ಟು ಉಪ್ಪನ್ನು ಹಾಕಿಕೊಳ್ತಾ ಇದ್ದೇನೆ. 1.5 ಸ್ಪೂನಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೇನೆ. ನೀರು ಕುದ್ದ ನಂತರ ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ತಾ ಇದ್ದೇನೆ. ಈಗ ನುಚ್ಚನ್ನು ಸೇರಿಸಿಕೊಳ್ತಾ ಇದ್ದೇನೆ. ರಾತ್ರಿ ಕಲಸಿಟ್ಟ ನುಚ್ಚನ್ನು ಈಗ ಕುದಿಯುತ್ತಿರುವ ನೀರಿಗೆ ನಾನು ಹಾಕ್ತಾ ಇದ್ದೇನೆ. ನುಚ್ಚು ಹಾಕಿದ ನಂತರ ಅದನ್ನು ನಿರಂತರವಾಗಿ ಮಿಕ್ಸ್ ಮಾಡಿಕೊಳ್ಬೇಕು, ಇಲ್ಲವಾದರೆ ಗಂಟಾಗುತ್ತದೆ. ನುಚ್ಚು ಒಂದು 15-20 ನಿಮಿಷಗಳ ಕಾಲ ಕುದಿಸಿದರೆ ಸಾಕು, ನುಚ್ಚು ರೆಡಿಯಾಗುತ್ತದೆ. ಬಿಸಿಲಿಗಾಲದಲ್ಲಿ ನುಚ್ಚನ್ನು ಉಂಡರೆ ದೇಹಕ್ಕೆ ಆರೋಗ್ಯಕರವಾದದ್ದು. ಸ್ವಲ್ಪ ಸ್ವಲ್ಪನೇ ಗಟ್ಟಿಯಾಗುತ್ತಾ ಬರುತ್ತದೆ. ಈಗ ನುಚ್ಚು ರೆಡಿಯಾಯಿತು. ನುಚ್ಚು ರೆಡಿಯಾಯಿತು. ಈಗ ನಾನು ಒಗ್ಗರಣೆಗೆ ಮಜ್ಜಿಗೆಯನ್ನು ಮಾಡಿಕೊಳ್ತಾ ಇದ್ದೇನೆ. ನುಚ್ಚಿನ ಜೋಡಿಗೆ ಒಂದು ಅರ್ಧ ಸ್ಪೂನ್, ಒಂದು ಬೌಲಿನಷ್ಟು ಮೊಸರು, ಒಂದು 7-8 ಮೆಣಸಿನಕಾಯಿ, ಶೇಂಗಾ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ. ನಾನು ಇಲ್ಲಿ ಒಂದು ಅರ್ಧ ಕಪ್ಪಿನಷ್ಟು ಶೇಂಗಾವನ್ನು ಹುರಿದುಕೊಳ್ತಾ ಇದ್ದೇನೆ ಮಜ್ಜಿಗೆ ಸಾರನ್ನು ಮಾಡಿಕೊಳ್ಳಲಿಕ್ಕೆ.
ಜೋಳದ ನುಚ್ಚು ಮತ್ತು ಮಜ್ಜಿಗೆ ಸಾರು ಸೂಪರ್ ಕಾಂಬಿನೇಷನ್. ಶೇಂಗಾ ಹುರಿದ ನಂತರ ಒಂದು 10 ಮೆಣಸಿನಕಾಯಿಯನ್ನು ಹಾಕಿಕೊಳ್ತಾ ಇದ್ದೇನೆ. ಸ್ವಲ್ಪ ಎಣ್ಣೆಯನ್ನು ಹಾಕಿಕೊಂಡು ಮೆಣಸಿನಕಾಯಿಯನ್ನು ಚೆನ್ನಾಗಿ ಹುರಿದುಕೊಳ್ಳಬೇಕು. ಹುರಿದಿಟ್ಟುಕೊಂಡಿರುವ ಮೆಣಸಿನಕಾಯಿ, ಶೇಂಗಾ ಮತ್ತು ಮೆಣಸಿನಕಾಯಿ ಮತ್ತು ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಎಲ್ಲವನ್ನು ಸೇರಿಸಿ ಮಿಕ್ಸಿ ಮಾಡಿಕೊಳ್ತಾ ಇದ್ದೇನೆ. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಮಿಕ್ಸಿ ಮಾಡಿಕೊಂಡ ತರಿತರಿಯಾಗಿ ಮಿಕ್ಸಿ ಮಾಡಿಕೊಳ್ಳಬೇಕು. ಮೊಸರಿನ ಜೋಡಿಗೆ ಇದನ್ನು ರುಬ್ಬಿಕೊಂಡಿರುವ ಮಿಶ್ರಣವನ್ನು ಹಾಕಿಕೊಳ್ಳಬೇಕು. ಒಂದು ಸ್ಪೂನಷ್ಟು ಉಪ್ಪು, ಒಂದು ಸ್ಪೂನಷ್ಟು ಸಕ್ಕರೆ. ಈಗ ಒಗ್ಗರಣೆಯನ್ನು ಹಾಕಿಕೊಳ್ತಾ ಇದ್ದೇನೆ. ಒಂದು 5-6 ಸ್ಪೂನಷ್ಟು ಎಣ್ಣೆಯನ್ನು ಹಾಕಿಕೊಳ್ತಾ ಇದ್ದೇನೆ. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಕರಿಬೇವಿನ ಸೊಪ್ಪು ಮತ್ತು ಕೊತ್ತಂಬರಿಯ ಸೊಪ್ಪು. ಈಗ ಒಗ್ಗರಣೆಗೆ ಮಿಶ್ರಣವನ್ನು ಹಾಕ್ತಾ ಇದ್ದೇನೆ. ಒಗ್ಗರಣೆ ಮಜ್ಜಿಗೆ ರೆಡಿಯಾಯಿತು. ಒಗ್ಗರಣೆಗೆ ಹಾಕಿದ ತಕ್ಷಣ ಒಲೆಯನ್ನು ಬಂದ್ ಮಾಡಬೇಕು. ಈಗ ಜೋಳದ ನುಚ್ಚು ಮತ್ತು ಮಜ್ಜಿಗೆ ಸಾರು ರೆಡಿಯಾಯಿತು. ನಾನು.